ವಿದ್ಯಾರ್ಥಿಗಳೇ, ಅಧ್ಯಾಯ ಹತ್ತರಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಮೂರು ವರ್ಗಸಮೀಕರಣಗಳ ಪ್ರಶ್ನೆ ಹತ್ತರಲ್ಲಿ ಕೊನೆಯದಾಗಿರ್ತಕ್ಕಂಥ ಲೆಕ್ಕವನ್ನು ನೋಡೋಣ. ಒಂದು ಎಕ್ಸ್ಪ್ರೆಸ್ ರೈಲು ಮೈಸೂರು ಮತ್ತು ಬೆಂಗಳೂರಿನ ನಡುವೆ ಮೂವತ್ತ ನೂರ ಮೂವತ್ತೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ ಒಂದು ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ರೈಲಿನ ಸರಾಸರಿ ಜವವು ಪ್ಯಾಸೆಂಜರ್ ರೈಲಿನ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ ಹನ್ನೊಂದು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಆ ಎರಡೂ ರೈಲುಗಳ ಸರಾಸರಿ ಜವವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಜವವನ್ನು ಕಂಡುಹಿಡಿಬೇಕು. ಜವವನ್ನು ಕಂಡುಹಿಡಿಯೋದಕ್ಕೆ ನಮ್ಮದು ಫಿಸಿಕ್ಸ್ನಲ್ಲಿ ಬರ್ತಕ್ಕಂಥ ಸಮಯ is equal to ದೂರ ಬೈ ಜವ, ಈ ಸೂತ್ರವನ್ನು ತಗೊಳ್ಳೋಣ. ಈಗ ರೈಲಿನ ಜವವನ್ನು ಎಕ್ಸಿಗೆ ನಾವು ಇಟ್ಕೊಳ್ಳೋಣ. ಪ್ಯಾಸೆಂಜರ್ ರೈಲಿನ ಜವ is equal to x kilometre per hour. ಹಾಗೆಯೇ ಎಕ್ಸ್ಪ್ರೆಸ್ ರೈಲಿನ ಜವ ಪ್ಯಾಸೆಂಜರ್ ರೈಲಿನ ಜವಕ್ಕಿಂತ ಏನಾಗಿದೆ, ಹನ್ನೊಂದು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದೆ. ಆದ್ದರಿಂದ ಏನಾಗುತ್ತೆ, ಎಕ್ಸ್ ಪ್ಲಸ್ ಹನ್ನೊಂದು ಕಿಲೋಮೀಟರ್ ಪರ್ ಅವರ್ ಆಯಿತು. ಆಗಿದ್ಮೇಲೆ ಎರಡು ನಗರಗಳ ದೂರ, ಎರಡು ನಗರಗಳ ನಡುವಿನ ದೂರ is equal to ಎಷ್ಟು ಕಿಲೋಮೀಟರ್ ಇದೆ, ನೂರ ಮೂವತ್ತೆರಡು ಕಿಲೋಮೀಟರ್ ಇದೆ. ಹಾಗಿದ್ಮೇಲೆ ಪ್ಯಾಸೆಂಜರ್ ರೈಲು ದೂರವನ್ನು ಕ್ರಮಿಸಲು ತೆಗೆದುಕೊಳ್ಳುವ ಸಮಯ ಎಷ್ಟಾಗುತ್ತೆ? ದೂರ ಬೈ ಜವ ಅಂತಂದು ಹೇಳಿದರೆ ನೂರ ಮೂವತ್ತೆರಡು ಬೈ ಎಕ್ಸ್ ಆಯಿತು. ಆಗಿದ್ಮೇಲೆ ಎಕ್ಸ್ಪ್ರೆಸ್ ರೈಲು ದೂರವನ್ನು ಕ್ರಮಿಸಲು ತೆಗೆದುಕೊಳ್ಳುವ ಸಮಯ ಎಷ್ಟಾಗುತ್ತೆ? ದೂರ ಅಷ್ಟೇ ಇರುತ್ತೆ, ಆದರೆ ವೇಗ ಮಾತ್ರ ಹನ್ನೊಂದು ಕಿಲೋಮೀಟ್ರು ಜಾಸ್ತಿ ಆಗುತ್ತೆ. ಹಾಗಿದ್ಮೇಲೆ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ, ಪ್ರಶ್ನೆಯ ಪ್ರಕಾರ ಏನಾಗುತ್ತೆ ನಮ್ಮದು ಬರ್ತಕ್ಕಂಥದ್ರಲ್ಲಿ ನೂರ ಮೂವತ್ತ ಎರಡು ಬೈ ಎಕ್ಸ್ ಪ್ಲಸ್ ಹನ್ನೊಂದು is equal to ಎಷ್ಟಿರ್ತಕ್ಕಂಥ ಪ್ಯಾಸೆಂಜರ್ ರೈಲು ನೂರ ಮೂವತ್ತೆರಡು ಬೈ ಎಕ್ಸ್ ಎಷ್ಟಾಗುತ್ತೆ? ರೈಲಿಗಿಂತ ಒಂದು ಗಂಟೆ ಕಡಿಮೆ ಸಮಯ ಅಂದಮೇಲೆ ಮೈನಸ್ ಒನ್ ಎಷ್ಟು ಬರುತ್ತೆ? ಮೈನಸ್ ಒನ್. ಎಕ್ಸ್ಪ್ರೆಸ್ ರೈಲಿಗಿಂತ ಒಂದು ಗಂಟೆ ಕಡಿಮೆಯನ್ನು ತಗೊಳ್ತಕ್ಕಂಥದ್ದು. ಅಂದರೆ ಇಲ್ಲಿ ನೂರ ಮೂವತ್ತೆರಡು ಬೈ ಎಕ್ಸ್ ಪ್ಲಸ್ ಹನ್ನೊಂದರ ಈಕ್ವಲ್ ಆಗಿ ಪ್ಯಾಸೆಂಜರ್ ರೈಲ್ಗೆ ಇರ್ತಕ್ಕಂಥದ್ದು. ಆಗಿದ್ಮೇಲೆ ಇದನ್ನು ಈ ಕಡೆ ತಗೊಳ್ಳೋಣ. ನೂರ ಮೂವತ್ತೆರಡು ಬೈ ಎಕ್ಸ್ ಪ್ಲಸ್ ಹನ್ನೊಂದು ಮೈನಸ್ ನೂರ ಮೂವತ್ತೆರಡು by X is equal to timings ಎಷ್ಟು ಕಡಿಮೆ ಅಂದಮೇಲೆ ಮೈನಸ್ ಒನ್ ಆಯಿತು. ಅಲ್ಲಿಗೆ ಇವೆರಡರ ಲಾಸ ತಗೊಂಡ್ರೆ ಎಕ್ಸ್ ಎಕ್ಸ್ ಪ್ಲಸ್ ಹನ್ನೊಂದು ಎಕ್ಸ್ ಪ್ಲಸ್ ಹನ್ನೊಂದು ಎಕ್ಸ್ ಪ್ಲಸ್ ಹನ್ನೊಂದು ಕ್ಯಾನ್ಸಲ್, ಉಳಿತಕ್ಕಂಥದ್ದು ಎಕ್ಸ್ ಉಳಿತು. ನೂರ ಮೂವತ್ತೆರಡು ಎಕ್ಸ್, ಇಲ್ಲಿ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು. ನೂರ ಮೂವತ್ತೆರಡು ಎಕ್ಸ್ ಪ್ಲಸ್ ಹನ್ನೊಂದು is equal to minus one. ಅಲ್ಲಿಗೆ ನೂರ ಮೂವತ್ತೆರಡು ಎಕ್ಸ್ ಇದನ್ನು ಗುಣಿಸ್ಬಿಡೋಣ. ಮೈನಸ್ ನೂರ ಮೂವತ್ತೆರಡು ಇಂಟು ಎಕ್ಸ್ ನೂರ ಮೂವತ್ತೆರಡು ಎಕ್ಸ್ ಮೈನಸ್ ನೂರ ಮೂವತ್ತೆರಡು ಇಂಟು ಹನ್ನೊಂದು ನೂರ ಮೂವತ್ತೆರಡು ಇಂಟು ಹನ್ನೊಂದು ಅಂದರೆ ನೂರ ಮೂವತ್ತೆರಡು ಎರಡು ಮೂರು ಒಂದು ಎರಡು ಐದು ನಾಲ್ಕು ಒಂದು ಎಷ್ಟಾಗುತ್ತೆ? ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡು. X into X X square plus ಹನ್ನೊಂದು ಇಂಟು ಎಕ್ಸ್ ಹನ್ನೊಂದು X is equal to minus one. ಆಮೇಲೆ ನೂರ ಮೂವತ್ತೆರಡು ಎಕ್ಸ್ ನೂರ ಮೂವತ್ತೆರಡು ಎಕ್ಸ್ ಕ್ಯಾನ್ಸಲ್, ಉಳಿತಕ್ಕಂಥದ್ದು ಏನು ಉಳಿತು ನಮಗೆ? ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡು X square plus eleven X is equal to minus one. ಓರೆ ಗುಣಾಕಾರ ಮಾಡಿದರೆ ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೊಂದು X is equal to minus ಸಾವಿರದ ನಾನ್ನೂರ ಐವತ್ತೆರಡು ಆಯಿತು. ಅಲ್ಲಿಗೆ ನಮಗೆ ಮೈನಸ್ ಇದ್ದಿದ್ದು ಪ್ಲಸ್ ಆಗಬೇಕು. ಆಕೆ ಈ ಕಡೆ ಇರ್ತಕ್ಕಂಥ ಎಡಭಾಗದಲ್ಲಿರೋದನ್ನ ಬಲಭಾಗಕ್ಕೆ ತಗೊಳ್ತೀನಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೊಂದು ಎಕ್ಸ್ ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡು is equal to ಝೀರೋ ಆಯಿತು. ಝೀರೋ ಆದರೆ ಅಲ್ಲಿಗೆ a x square plus b x plus c is equal to zero ರೂಪಕ್ಕೆ ಬಂತು. A is equal to one, b is equal to eleven, c is equal to minus ಸಾವಿರದ ನಾನ್ನೂರ ಐವತ್ತೆರಡು ಆಯಿತು. ಹಾಗಿದ್ದ ಮೇಲೆ ನಮಗೆ ಸೂತ್ರ x is equal to minus b plus or minus d by ಎರಡು ಎ. ಡಿ ಅಂದರೆ ಬಿ ಸ್ಕ್ವಯರ್ ಮೈನಸ್ ನಾಲ್ಕು ಎ ಸಿ. ಅಲ್ಲಿಗೆ ಡಿ ಬೆಲೆ ಕಂಡುಹಿಡ್ಕೊಳ್ಳೋಣ. ಏನಿರುತ್ತೆ? ಬಿ ಸ್ಕ್ವಯರ್ ಮೈನಸ್ ನಾಲ್ಕು ಎ ಸಿ ಅಂದರೆ ಬಿ ಹನ್ನೊಂದು ಹೋಲ್ ಸ್ಕ್ವಯರ್ ನಾಲ್ಕು ಎ ಅಂದರೆ ಒಂದು ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡು. ಹನ್ನೊಂದು ಇಂಟು ಹನ್ನೊಂದು ಅಂದರೆ ನೂರ ಇಪ್ಪತ್ತೊಂದು ಆಯಿತು. ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕೆರಡಲೆ ಎಂಟು, ನಾಲ್ಕೈದು ಇಪ್ಪತ್ತು, ಎರಡು, ನಾಲ್ಕು ನಾಲ್ಕು ಹದಿನಾರು, ಎರಡು ಅಂತಂದು ಹೇಳಿದರೆ ಹದಿನೆಂಟು, ಒಂದು ನಾಲ್ಕು ಒಂದು ನಾಲ್ಕು ಒಂದು ಐದಾಯಿತು. ಕೂಡಿದರೆ ಒಂಬತ್ತು ಎರಡು ಒಂಬತ್ತು ಐದು, ಸಾವಿರದ ಐನೂರ ಸಾರಿ ಐದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತಾಯಿತು. ಅಂದಮೇಲೆ x is equal to minus ಹನ್ನೊಂದು ಪ್ಲಸ್ ಆರ್ ಮೈನಸ್ ಏನು ಬರೀಬೋದು? ಐದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಎರಡು ಇಂಟು ಒಂದು is equal to ಹನ್ನೊಂದು ಪ್ಲಸ್ ಆರ್ ಮೈನಸ್ ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಅಂತಂದು ಹೇಳಿದರೆ ಅದು ನಮಗೆ ಎಪ್ಪತ್ತೇಳಕ್ಕೆ ಬರುತ್ತೆ. ಎಪ್ಪತ್ತೇಳು ಇಂಟು ಎಪ್ಪತ್ತೇಳು, ಏಳು ಏಳೆ ನಲವತ್ತೊಂಬತ್ತು, ನಲವತ್ತೊಂಬತ್ತು ನಾಲ್ಕು ಅಂತಂದು ಹೇಳಿದರೆ ಐವತ್ತ್ಮೂರು. ಅಲ್ಲಿಗೆ ಒಂಬತ್ತು ಐ ಮೂರು ಐದು ಒಂಬತ್ತು, ಒಂಬತ್ತು ಮೂರು ಹನ್ನೆರಡಕ್ಕೆ ಎರಡು, ಒಂದು ದಶಕ ಐದು ಮೂರು ಎಂಟು ಒಂದು ಒಂಬತ್ತು ಐದು. ಅಂದರೆ ಏನು ಬರೀಬೋದು ಹಂಗಾದರೆ ಎಪ್ಪತ್ತೇಳು ಇಂಟು ಎಪ್ಪತ್ತೇಳು ಡಿವೈಡೆಡ್ ಬೈ ಎರಡು ಒಂದು ಎರಡು, x is equal to minus ಹನ್ನೊಂದು ಎಪ್ಪತ್ತೇಳು ಎಪ್ಪತ್ತೇಳು ಅಂದರೆ ಎಪ್ಪತ್ತೇಳು ಸ್ಕ್ವಯರ್ ಡಿವೈಡೆಡ್ ಬೈ ಎರಡು square square root cancel, minus ಹನ್ನೊಂದು ಪ್ಲಸ್ ಆರ್ ಮೈನಸ್ ಎಪ್ಪತ್ತೇಳು ಡಿವೈಡೆಡ್ ಬೈ ಎರಡಾಯಿತು. ಹಾಗಿದ್ಮೇಲೆ ಒಂದು ಸತಿ ಪ್ಲಸ್ಸು ಒಂದು ಸತಿ ಮೈನಸನ್ನು ತಗೊಳ್ಳೋಣ. ಮೈನಸ್ ಹನ್ನೊಂದು ಪ್ಲಸ್ ಎಪ್ಪತ್ತೇಳು divided by two implies x is equal to ಅರವತ್ತಾರು ಡಿವೈಡೆಡ್ ಬೈ ಎರಡು, ಎಕ್ಸ್ is equal to ಮೂವತ್ತ್ಮೂರಾಯಿತು. ಹಾಗೆಯೇ ಮೈನಸ್ಸಿಗೆ ತಗೊಂಡ್ರೆ ಮೈನಸ್ ಹನ್ನೊಂದು ಮೈನಸ್ ಎಪ್ಪತ್ತೇಳು divided by two implies x is equal to minus ಎಂಬತ್ತೆಂಟು ಆಯಿತು by two, x is equal to minus ನಲವತ್ತ್ನಾಲ್ಕು ಆಯಿತು. ಅಲ್ಲಿಗೆ ರೈಲಿನ ವೇಗ ಯಾವಾಗಲೂ ಪಾಸಿಟಿವ್ ಇರುತ್ತೆ ಹೊರತು ನೆಗೆಟಿವ್ ಇರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ವ್ಯಾಲ್ಯೂಸನ್ನು ಬಿಡೋಣ. ಅಂದಮೇಲೆ ಪ್ಯಾಸೆಂಜರ್ ರೈಲಿನ ವೇಗ ಏನಾಗುತ್ತೆ? ಮೂವತ್ತ್ಮೂರು ಕಿಲೋಮೀಟರ್ ಪರ್ ಅವರ್ ಆಯಿತು. ಹಾಗಿದ್ಮೇಲೆ ಎಕ್ಸ್ಪ್ರೆಸ್ ರೈಲಿನ ವೇಗ ಏನು ಬರುತ್ತೆ? ಎಕ್ಸ್ ಪ್ಲಸ್ ಹನ್ನೊಂದಿದೆ, ಅಲ್ಲಿಗೆ ಮೂವತ್ತ್ಮೂರು ಪ್ಲಸ್ ಹನ್ನೊಂದು ಅಂದರೆ ಎಷ್ಟಾಗುತ್ತೆ? ನಲವತ್ತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ನಮಗೆ ಪ್ಯಾಸೆಂಜರ್ ರೈಲಿನ ವೇಗ ಮತ್ತು ಎಕ್ಸ್ಪ್ರೆಸ್ ರೈಲಿನ ವೇಗ ಬರ್ತಕ್ಕಂಥದ್ದು. ಇಲ್ಲೇನು ಕೂಡ ಇಲ್ಲ. ಕೊಟ್ಟಿರೋದನ್ನು ಹೇಳಿಕೆಯ ರೂಪದಲ್ಲಿರ್ತಕ್ಕಂಥದ್ದನ್ನು ಸಮೀಕರಣದಲ್ಲಿ ಬರ್ಕೊಳ್ಳಿ. ಬರ್ಕೊಂಡ್ಬಿಟ್ಟು ನೇರವಾಗಿ ನಾವು ಸೂತ್ರ ರೂಪದಲ್ಲಾದರೂ ತಗೋಬಹುದು, ಇಲ್ಲ ಅಂತಂದೇಳಿದರೆ ಅಪವರ್ತನ ಕ್ರಮದಿಂದ ಆದ್ರೂ ಕೂಡ ಬಿಡಿಸ್ಬೋದು. ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.